ಅಲ್ಲ, ಇದು ಎಂಥ ಕತೆ ನೋಡಿ ಪಾಪಣ್ಣಣ್ಣ. ನಿಮ್ಮನೇಲಿ ಪೂಜೆ ಜಾಸ್ತಿ ಮಾಡ್ತಾರೆ, ಉಪವಾಸ ಮಾಡ್ತಾರೆ ಅಂತ ನಿಮಗೆ ತಲೆ ಬಿಸಿ. ನಮ್ಮನೇಲಿ ನಮ್ಮ ಪಲ್ಲವಿಗೆ ದೇವ್ರ ಪೂಜೆ ಅಂದರೆ ಎಂತ ಅಂತಲೇ ಗೊತ್ತಿಲ್ಲ. ಈ ತುಳಸಿ ಪೂಜೆ ಮಾಡೆ ಅಂತ ಹೇಳಿದ್ರು, ಅಯ್ಯೋ ನಮ್ಮನೇಲಿ ನಮ್ಮ ಅಪ್ಪನೇ ಮಾಡೋದು ಅಂತದೆ. ಎಲ್ಲ ಪೂಜೆನೂ ನಮ್ಮನೇಲಿ ಅಮ್ಮನೇ ಮಾಡೋದಪ್ಪ. ಇನ್ನುವ ಯಾವ ಪೂಜೆ ಮಾಡಲ್ಲ. ನಾನಾರು ಒಂದೊಂದು ದಿವಸ ಎಂಥ ಶಿವರಾತ್ರಿಲಿ ಹಂಗೆಲ್ಲ ಉಪವಾಸ ಎಲ್ಲ ಮಾಡ್ತೀನಲ್ಲ, ಅದ್ರ ಹತ್ರ ಅದ್ರ ಕೇಳಲೇಬೇಡಿ. ನಾನು ಮಾಡಲ್ಲಪ್ಪ, ನಂಗಾಗಲ್ಲ, ನಂಗೆ ಹಸು ಆಗ್ತದೆ ಅಂತದೆ. ನೀವು ನೋಡಿದ್ರೆ ಹಿಂಗೆ ಹೇಳ್ತೀರಿ, ಮನೇಲಿ ಹೆಂಗಸ್ರು ಪೂಜೆ ಮಾಡ್ಬೇಕು, ಒಳ್ಳೇದು ಗೊತ್ತಾ? ಎಂತ ಒಳ್ಳೇದ ಮರೆಯ, ನೀವು ಸ್ವಲ್ಪ ಸುಮ್ಮನಿರ. ಈ ಮೊದಲಿಂದನೂ ನಾವು ಹಿಂಗೆ ಇದ್ದೀವಿ. ನಮ್ಮ ಅಮ್ಮೇನು ಈ ಥರ ಉಪವಾಸ ಎಲ್ಲ ಮಾಡಿ ಪೂಜೆ ಮಾಡಿದ್ದೆಲ್ಲ ನಾನು ನೋಡ್ಲಪ್ಪ. ಇದು ಹೆಂಗೆ ಏನೀಗ ಒಂದು ಉತ್ತಮ ಆಗಿದ್ಯಾ ಅಂತ ನೋಡೋಣ ಹೇಳ. ಅವತ್ತಿಂದ ಇವತ್ತಿನವರೆಗೆ ನಾವು ಹಾಗೆ ಇದ್ದೀವಪ್ಪ. ಸುಮ್ಮನೆ ಇರಿ. ಆವಾಗಿನಿಂದ ಇವಾಗ ಒಂದೇ ಥರ ಅಂತೆ. ನಾನು ನೋಡ್ಲಾ ನಿಮ್ಮ ಮನೆ ಅವಾಗ ಹೆಂಗಿತ್ತು, ಈಗ ಹೆಂಗದೆ, ನಿಮ್ಮ ಮನೇಲಿ ಎಷ್ಟು ನೆಮ್ಮದಿ ಎಷ್ಟಿದೆ ಪಾಪಣ್ಣಣ್ಣ ಈಗ. ಅಯ್ಯೋ, ನಾನು ಸಣ್ಣಲ್ಲಿರ್ತಾ ನೋಡ್ತಾ ಇದ್ದಂಗೆ ಪಾಪ ಅವಾಗ ಪಾರ್ವತತ್ತೆನೂ ಒಂದು ಸ್ವಲ್ಪ ಗೋಳೆಯ ಅವರಿಗೆ. ಆಮೇಲೂ ಈಗ ನಿಮ್ಮ ಮದುವೆ ಆದಮೇಲೂ ನಿಮ್ಮ ಮನೇಲಿ ತುಂಬ ರಿಸ್ಕ್ ಇತ್ತಲ್ಲಂದ್ರೆ, ಈಗ ಎಲ್ಲಿ ಎಷ್ಟು ನೆಮ್ಮದಿಲಿದ್ದೀರಿ? ದುಡ್ಡು ಕಾಸಿಗಾರು ಎಲ್ಲಿ ತೊಂದರೆ ಇದೆ ನಿಮ್ಮ ಮನೇಲಿ ಈಗ? ಅವಾಗ ಹಿಂಗಿತ್ತಾ ಹೇಳಿಬಿಟ್ರು, ಅವಾಗ ಹಿಂಗೆ ಈಗಲೂ ಒಂದೇ ಸಮಾಧಾನ ಅಂತ. ಪಾರ್ವತತ್ತೆ ಪೂಜೆ ಮಾಡ್ತಿರ್ಲ ಅಂತ ನಿಮ್ಗೆ ಹೇಳಿದ್ಯಾರು? ನಾನು ನೋಡಿನಪ್ಪ, ಅವರು ಹಳ್ಳಿಕಟ್ಟೆ ಸುತ್ತು ಬಂದಿದ್ದು, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಹಳ್ಳಿಕಟ್ಟೆ ಸುತ್ತು ಬರ್ತಿದ್ರಪ್ಪ ಅವರ. ನಿಮಗೆ ಗೊತ್ತಾಗ್ತಿರ್ಲ ಅಷ್ಟೇಯ. ಹ್ಞೂ, ದೇವಸ್ಥಾನಕ್ಕೆ ಹಿಂಗೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಶನಿವಾರ ಶನಿವಾರ ಹೋಗದೆ ಬಿಡ್ತಿರ್ಲ. ಹೋಗಿ ಹಣ್ಕಾಯಿ ಕೊಟ್ಟು ಬಂದು ಶನಿವಾರ ಒಪ್ಪತ್ತೊಂದು ಮಾಡ್ತಿತ್ತು, ಮತ್ತು ಬೇರೆ ಅಂತ ನಂಗೆ ನೆನಪಿಲ್ಲಪ್ಪ. ಆಗಲಿ, ಅದು ಪೂಜೆನೇ ಇಲ್ಲ. ಆವಾಗ ಅವ್ರಿದ್ದ ಪರಿಸ್ಥಿತಿಗೆ ಅದೇ ಹೆಚ್ಚು ಬಿಡಿ. ಹ್ಞೂ, ಮತ್ತೆ ನಾನು ಅದನ್ನೇ ಹೇಳದ. ಈಗ ಸಾರನು ಅಷ್ಟೇ ಮಾಡಿದ್ರು ಸಾಕಲ್ಲ ಅಂತ ನಾನು ಹೇಳೋದು. ಈಗ ಜಾಸ್ತಿ ಹೇಳಕ್ಕೆ ಹೋದ್ನಾ ಅದೇ ದೊಡ್ಡ ಇದಾಗ್ತದೆ. ಅಯ್ಯೋ, ಬೆಳಿಗ್ಗೆ ನಮ್ಮನೇಲಿ ಒಂದು ಕತೆ ಕೇಳಿದ್ರೆ ನಿನ್ನೆ ನೀ ಏನು ಅಂತೀಯ ಎಂತ ಮಾದಪ್ಪಜ್ಜ ಏನೋ ಮಾಡಿರ್ತಾರೆ ಅಷ್ಟೇ. ನೀವು ಹೇಳೋ ರೀತಿ ನೋಡಿದ್ರೆ ಗೊತ್ತಾಗ್ತದೆ. ಹ್ಞೂ ಮರೆಯ, ಒಂದು ಜಗಳನೇ ಆತ ಅಂತೀನಿ. ಆ ಪ್ರಭಾಕರ್ ಅದನಲ್ಲ, ಅಯ್ಯೋ ಅವೊಂದು ಎಂಥ ಮನುಷ್ಯ ಅಂತ ಅದನ್ನು ನಂಗಂತೂ ಗೊತ್ತಿಲ್ಲ. ಹಂಡೆ ಹೊಟ್ಟೆ ಬಿತ್ತು ಅಂತೇಳಿ ಸೀದಾ ಆ ಅಡಿಕೆ ಬೆರಕೆ ಎಲ್ಲ ತೋಡ್ಕೊಂಡು ನಮ್ಮ ಮನೆಗೆ ಬಂದಾನೆ, ಅಡಿಕೆ ಬಿಸ್ಕೊಂಡು ಹೋಗ್ತೀನಿ ಅಂತ. ಹಂಗಾರೆ ಆ ಹಂಡೆಗೊಂದು ಎಂತಾರು ಕಿಟ್ಟ ಹಾಕಕ್ಕಾತಿರ್ಲನ? ಹೋಗ್ಲಿ, ಪೇಟೆಗೆ ಹೋಗಿ ಒಂದು ಸಿಲ್ವರ್ದು ಹಂಡೆ ತರೋಕೆ ಎಷ್ಟೊತ್ತು ಬೇಕಾತಿತ್ತು ನೋಡೋಣ. ಹೇಳಬೇಕಿತ್ತು ನೀವು ಹಂಗೆಯ. ಹೋಗಿ ತಗೋಬಾ ಹಂಡೆ, ಏನಾಗಲ್ಲ, ನಿಮ್ಮ ಮನೆಗೆ ಹೆಂಗಿದ್ರು ಬೇಕಲ್ಲ, ಒಂದು ಮಾಲ ಆದಂಗೆ ಆಗ್ತದೆ ಅಂತ ಹೇಳೋಕ್ಕಾಗಲ್ಲ. ನನ್ನ ಹತ್ರ ಕೇಳಿದ್ರೆ ನಾನು ಹೇಳ್ತಿದ್ದೆ. ಹೇಳಿದೆ, ಹೇಳಿದ್ರೆ ಅವ್ನು ಹೇಳ್ತಾನೆ, ಯಪ್ಪ ನಾ ಅಮ್ಮನ ಹತ್ರ ಹೇಳೋಕೆ ಹೋಗ್ಲ, ದುಡ್ಡು ಪೂರ್ತಿ ಹೆಂಡತಿ ಕೈಯಲ್ಲಿರೋದಂತ, ಅದು ಕೊಡ್ಬೇಕಂತೆ, ಇವ್ ತರ್ಬೇಕಂತೆ. ಈಗ ಬೇಡ ಬೇಡ, ಒಂದು 2-3 ದಿವಸಕ್ಕಾಗಿ ಅಂತಕ್ಕೊಂದು ಹಂಡೆ ತರೋದು ದಂಡ ಆಗ್ತದೆ, ನೀವು ಹಿಂಗೆ ಹೋಗಿ ಅಂತೇಳಿ ಗಂಡನ ಹತ್ರ ಕೊಟ್ಟು ಕಳಿಸ್ಬಿಟ್ಟದೆ. ಮತ್ತು ಅದು ಬರಲ್ಲ.
ಅದು ಪ್ರಭಾಕರಣಂದೇ ತಪ್ಪು, ಸುಮ್ಮನಿರಿ ನೀವು. ಅವ್ರಿಗೆ ಹೇಳಿದ್ರ ಪೂರ್ತಿ ದುಡ್ಡು ಹೆಂಡತಿ ಕೈಲಿ ಕೊಟ್ಕೊಂಡು ನೀವು ಏನು ಇಲ್ದಿದ್ದಂಗೆ ಇರಿ ಅಂತೇಳಿ. ಅಲ್ಲ, ಹೆಂಡತಿ ಕೈಲಿ ಕೊಡೋದ್ರಲ್ಲೇನು ತಪ್ಪಾಗಿ ಕಾಣಲ್ಲ ನನಗೆ. ನಮ್ಮ ಅಪ್ಪನೂ ನಾ ಮನೇಲಿ ಅಮ್ಮನ ಹತ್ರನೇ ದುಡ್ಡು ಕೊಡ್ತಾರೆ, ಆದರೆ ಅವ್ರಿಗೆ ಬೇಕಾದಾಗ ತೊಗೊಂಡೋಗ್ತಾರೆ. ಮನೆಗೆ ಏನು ಬೇಕು ಅಂತ ಅವರೇ ಡಿಸೈಡ್ ಮಾಡ್ತೋಗ್ತಾರೆ. ಆ ಒಂದು ಇದನ್ನು ಇಟ್ಕೊಂಡಿರ್ಬೇಕ್ರಿ ಇವರು. ಅದು ಬಿಟ್ಕೊಂಡು ಪೂರ್ತಿ ಕೊಟ್ಕೊಂಡು ಅಂತಾರೆ ಭಿಕ್ಷೆ ಕೇಳ್ದಂಗೆ ಕೇಳ್ತಾ ಇರೋದು, ಆ ಪರಿಸ್ಥಿತಿ ಎಂತ ತಂದ್ಕೋಬೇಕು ನೋಡೋಣ ಹೇಳಿ. ಏ ಇಲ್ಲ ಮಾರಯ್ಯ, ಆ ಹಿಂಸೆ ಹಂಗಿದ್ದೆಯೇ ಅದ, ಹೇಳಿದ ಮಾತು ಕೇಳೋದಲ್ಲ. ಈಗ ನಮ್ಮನೇಲೆಲ್ಲ ಏನು ಗೊತ್ತಾ, ಹಿರಿದಾಗಿದ್ದಾರೆ ಅದರ ಅಮ್ಮದೆ ಎಂಥ ಒಂದು ಸಣ್ಣ ಪುಟ್ಟವೇನಾರು ಬಂದ ಕೂಡಲೇ ಅಮ್ಮ ಮುಂದೆ ಬಂದು ನಿಂತು ಸಮ್ ಮಾಡಿಬಿಡ್ತದೆ. ಅವ್ರ ಮನೆಯಲ್ಲೇ ಪಾಪ ಮೂಲೆಗೆ ಬಿದ್ದಾರೆ ಅವರು, ಎಂತ ಮಾಡ್ತಾರೆ ಈಗ? ಸೊಸೆ ಒಂದು ಹೊತ್ತು ಊಟ ಹಾಕಿದ್ರೆ ಅದೇ, ಇಲ್ದಿದ್ರೆ ಇಲ್ಲ. ಹಾಗಾಗಿ ಅವ್ರು ಏನೂ ಮಾತಾಡೋಕೆ ಹೋಗಲ್ಲ. ಒಂಥರ ಅವ್ರ ಮನೆ ಹಂಗಿದ್ದ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಮರೆ. ನನಗೂ ಹಾಗೆ ಅನ್ಸುತ್ತೆ ಪಾಪಣ್ಣಣ್ಣ. ಅವತ್ತೊಂದು ದಿವಸ ಹೋತೇನೆ ನೋಡಿ, ಥು ಹೇಳಬಾರ್ದು, ನಾಳೆ ನಮ್ಮದೆಲ್ಲ ಕತೆ ಏನಾಗ್ತದೇನೋ. ಅಜ್ಜಿ ಮಲ್ಗ್ಯಾರಲ್ಲ, ಒಂದು ರೂಮಿಂದ ವಾಸನೆ ಬತ್ತದೆ ನೋಡಿ, ಇಂಥ ಥರ ಅಂತಿಲ್ಲ. ಈ ಹಿಂಗ್ಸು ಮತ್ತೆ ನಗಾಡ್ತಾ ಬಂದು ಮಾತಾಡ್ಸೋದು ನೋಡ್ಬೇಕು. ಕಾಫಿ ಕುಡ್ಕೊಂಡು ಹೋಗಿ, ಅಪರೂಪಕ್ಕೆ ಬಂದಿರಿ ಕಾಫಿ ಕುಡ್ಕೊಂಡು ಹೋಗಿ ಅಂತ ಏನು ಉಪಚಾರ ಮಾಡ್ತದೆ. ನಂಗೆ ಕಾಫಿ ಬೇಡ, ಅವಕಾಶ ಕೊಟ್ಟರೆ ನಾನು ಅದನ್ನಷ್ಟು ಕ್ಲೀನ್ ಮಾಡಿ ಅವ್ರಿಗೆ ಒಂದು ದೊಡ್ಡ ಕಾಫಿ ಕುಡ್ಸೋಬೋದಿತ್ತಲ್ಲ ಅಂತ ನನ್ನ ಮನಸ್ಸಲ್ಲಿ. ಹ್ಞೂನಾ, ಅವತ್ತು ಒಂದಿನ ಯಾರೋ ಹಿಂಗೆ ಹೇಳಿದ ಕೇಳಿ ಕೇಳಿ ನಾ ಪ್ರಭಾಕರನ ಹತ್ರನೇ ಹೇಳಿದೆ, ಅಲ್ಲ ಅವ್ರು ಮಾಡ್ದಿದ್ರೆ ನೀನಾರು ಕ್ಲೀನ್ ಮಾಡ ಮರೆಯ, ನಿನ್ನ ನಮ್ಮಲ್ಲನ ಅಂತ ಎಷ್ಟು ಹೇಳಿನಿ. ಹ್ಞೂ ನಾ ಮಾಡ್ತೀನಿ ಮಾಡ್ತೀನಿ ಅಂತಾನಪ್ಪ, ಎಂತ ಮಾಡ್ತಾನೇನ. ಇಲ್ಲಪ್ಪ ಸುಮ್ಮನಿರಿ. ಅವ್ರು ಒಳಗೆ ಕೂತಿದ್ರು ನಾ ಹೋದಾಗ, ಗಂಡ ಹೆಂಡತಿ ಒಳಗೆ ಮಾತಾಡ್ತಾ ಕೂತಿದ್ರು. ಇವ್ರು ಎಂಥ ಪಾಪ. ಸೊ ನಾನು ನಿಜ ನೀವೇನು ಬೇಕಾದ್ರೆ ಅಂದ್ಕೊಳ್ಳಿ, ಮನಸ್ಸಲ್ಲೇ ಅಂದ್ಕೊಂಡು ಬಂದೆ, ದೇವ್ರು ಒಪ್ಪಿಗೆ ಬಿಡಬೇಕು ಅತ್ಲಾಗ ಬೇಗ, ಈ ಥರ ನರಳಿಸ್ಬಾರ್ದು ಅಂತ. ನಾನು ಹಾಗೆ ಜ್ಞಾನ ಮಾಡಿದ್ದೆ, ನೀ ಏನಾರು ಹೇಳ್ತೀಯೇನೋ ಅಂತ ನಾ ಹೇಳಲ್ಲ ಅಷ್ಟೇ. ಯಾರಿಗಾರು ಆಗಲಿ ಏನಿಲ್ಲ ನಾ ಹೇಳೋದು, ನಾಳೆ ನಮಗಾರು ಅಷ್ಟೇ ಮರೆಯ, ನಮ್ಮ ಕೆಲಸ ನಾವು ಮಾಡ್ಕೊಳೋ ತನಕ ಇರಬೇಕು, ಆಮೇಲೆ ಇರಲೇಬಾರ್ದು ಭೂಮಿ ಮೇಲೆ. ಅದೇ ನಮ್ಮ ಕೈಯಲ್ಲಿರ್ತದನ್ರಿ ಪಾಪಣ್ಣಣ್ಣ, ದೇವ್ರು ನಡ್ಸ್ಕೊಟ್ಟಂಗೆ ಆಗೋದು. ಅವರು ಇಷ್ಟಷ್ಟು ದಿವಸ ನಾವಿಲ್ಲಿ ಇರಲೇಬೇಕಲ್ಲ. ಆದರೂ ನಾನು ಒಂದು ಯೋಚನೆ ಮಾಡಿದೆ ಅಂತ ಗೊತ್ತಾ, ಮೊನ್ನೆ ಬರೋಷ್ಟೊತ್ತಿಗೆ ನಾವು ಎಷ್ಟೊಂದು ಜನ ಇದ್ದೀವಿ ಊರಲ್ಲಿ, ಹಿಂಗೇನು ಹಿಂಗೆ ಯಾಕೆ ಮಾಡ್ತೀರಿ ಅಂತ ಒಂದು ಮಾತು ಹೋಗಿ ಕೇಳಿದ್ರೆ ಏನಾಗ್ತದೆ? ಓ ಮಾರಾಯ, ನಿನ್ನ ಹುಚ್ಚು ಹಾಳಾಗಿತ್ತು. ಆ ಹಿಂಗ್ಸಿನ ಹತ್ರ ಬಾಯಿ ಹಾಕಿ ಬಾಯಿ ತೆಗಿಯೋಕ್ಕಾಗ್ತದ? ನೂರೆಂಟು ಮಾತಾಡ್ತದೆ. ನಾವು ಒಂದು ಸತಿ ಹಿಂಗೆ ಹೇಳ್ತೀವಿ, ಬರ್ತೀವಿ, ಆಮೇಲೆ ಇತ್ಲಾಗ ಬಂದಮೇಲೆ ಮತ್ತೂ ಗೋಳ್ ಕೊಡೋಕೆ ಶುರು ಮಾಡಿದ್ರೆ ಎಂತ ಮಾಡೋದ? ಹೊಟ್ಟಿಗೆ ಹಾಕದೇ ಇದ್ದರೆ ಈಗ ಮತ್ತೆ ಅದೇನು ಹೊಟ್ಟಿಗೆ ಹಾಕ್ತಾ ಅದೀಯನು ಮಾರ್ರ? ನಾವು ಇಷ್ಟು ಜನ ಇದ್ದು ಕಣ್ಣೆದುರ ಇಂಥದ್ದೊಂದು ತಪ್ಪು ಆತ ಇದ್ರು ಕೇಳದೇ ಇದ್ದರೆ ಅದು ನಮ್ಮ ತಪ್ಪು ಆತದನಂತ ನಂಗೆ ಮೊನ್ನೆಯಿಂದ ಅದೇ ಯೋಚನೆ ಗೊತ್ತಾ. ನಿಮ್ಮ ಹತ್ರ ಹೇಳ್ಬೇಕು ಅಂತಲೇ ಅರ್ಧ ನಿಮ್ಗೆ ಮಾತಾಡೋಣ ಅಂತ ಹೇಳಿದ್ದು ನಾನಿವತ್ತು. ನಮ್ಮ ಅಮ್ಮಗೆ ಪೂರ್ತಿ ಕತೆ ಗೊತ್ತಿಲ್ಲ, ಗೊತ್ತಿದ್ರೆ ಕೇಳ್ತದದು. ಅಲ್ಲ ಗೊತ್ತಿಲ್ಲದೇ ಇದ್ದರೂ ಕೆಲವೊಂದು ಸತಿ ಎಷ್ಟು ಹೇಳ್ತದೆ ಗೊತ್ತಾ ಅದಕ್ಕೆ ಪ್ರಭಾಕರನ ಹೆಂಡ್ತಿಗೆ, ಎಷ್ಟು ಹೇಳಿದ್ರು ಅದು ತಲೆಗೆ ಹಾಕಿಣಲ್ಲ ಮರಯ್ಯ.
ಹೌದು ಮಾರ್ರ, ಹೌದು. ನಂಗೆ ಆ ಹಿಂಗ್ಸಿನ ನೋಡಿದ್ರೆ ಅಷ್ಟು ಸಿಟ್ಟು ಬರ್ತದೆ ನೋಡಿ. ನಾನು ಎಂಥಾರಾಗಲಿ ಪಾಪಣ್ಣಣ್ಣ, ಇನ್ನೊಂದು ಎರಡು ದಿವಸ ಬಿಟ್ಟು ಮತ್ತೆ ಹೋಗ್ತೀನಿ ಯಾವ್ದಾರು ಹೆಳೆ ಮೇಲೆ. ಹೋದಾಗಲೂ ಆ ಅಜ್ಜಿ ಹಾಗೆ ಇದ್ದರು ಅಂದರೆ ನಾನು ಮಾತ್ರ ಕೇಳದೆ ಬರೋವಲ್ಲ, ಈಗಲೇ ಹೇಳೀನಿ. ಪ್ರಭಾಕರನ ಹತ್ರನೂ ಕೇಳ್ತೀನಿ, ಅವ್ರ ಹೆಂಡತಿ ಹತ್ರನೂ ಕೇಳ್ತೀನಿ. ನೀ ಅಂದ್ಕೊಂಡಷ್ಟು ಸುಲಭ ಅಲ್ಲ ಅನಿಲ ಅದು. ನಮ್ಮನೆ ಸುದ್ದಿ ನಾವು ನೋಡ್ಕೊತೀವಿ, ನೀವು ಯಾರು ಮೂರನೇರು ಬಂದು ಕೇಳೋಕ್ಕೆ ಇಲ್ಲಿ ಅಂತಾರೆ. ಅವಾಗ ಎಂತ ಹೇಳ್ತೀಯ ನೀನು? ಅದಕ್ಕೂ ಎಲ್ಲ ಉತ್ತರ ಸರಿ ಮಾಡ್ಕೊಂಡೇ ಹೋಗ್ಬೇಕು ಪಾಪಣ್ಣಣ್ಣ. ನಿಮ್ಮನೆ ಸುದ್ದಿ ನೀವು ಏನಾರು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಗಂಡ ಹೆಂಡತಿ ಸುದ್ದಿ ಏನು ನಾವೇನು ಕೇಳಕ್ಕೆ ಬರಲ್ಲ. ಆ ಅಜ್ಜಿನ ಯಾಕೆ ಹಂಗೆ ಇಟ್ಟಿರಿ ಅಂತ ಕೇಳೋದು. ಹೆಂಗೋ ಅಲ್ಲಿ ಹೋಗಿ ನೋಡೋದಕ್ಕೂ ಗೊತ್ತಾಗ್ತದೆ ಅವ್ರು ಹೆಂಗಿದ್ದಾರೆ ಅಂತ. ನಿಮ್ಗೆ ಸರಿಯಾಗಿ ನೋಡ್ಕೊಳಕ್ಕಾದ್ರೆ ನೋಡ್ಕೊಳ್ಳಿ, ಇಲ್ಲಿ ನಾವು ನೋಡ್ಕೊತೀವಿ ಅನ್ನೋದು. ಅಂದು ಬಂದಷ್ಟು ಸುಲಭ ಅಂತ ಮಾಡಿಯಾ? ಆತದ ನಿಂಗೆ ದಿನಾ ಬಂದು ಅವರು ಚಾಕ್ರಿ ಅವನ್ನೆಲ್ಲ ಮಾಡಿ ಮತ್ತೆ ವಾಪಸ್ ಹೋಗೋಕೆ ಆತದ? ಹಾಗಾದ್ರೆ ಹಾಗೆ ಪಾಪಣ್ಣಣ್ಣ, ಅದು ಎಷ್ಟು ಗೋಳಾದರೂ ಅಡ್ಡಿಲ್ಲ. ನೀವೇ ಕ್ಲೀನ್ ಮಾಡಿ ಅಂದರೆ ನಾನೇ ಬಂದು ಕ್ಲೀನ್ ಮಾಡಿ ಹೋಗ್ತೀನಿ. ಹೆಂಗಿದ್ರು ಒಂದು ಎರಡು ಮೂರು ಸತಿ ನಾನು ಹೊಳೆ ದಾಟಿ ಬಂದೇ ಬರ್ತೀನಿ ಈಚೆಗೆ. ಬಂದಾಗ ಅವ್ರ ಮನೆಗೆ ಒಂದು ಅರ್ಧ ಗಂಟೆ ಹೊತ್ತು ಅವ್ರ ಮನೇಲೇ ಸ್ಪೆಂಡ್ ಮಾಡಿ ಹೋಗ್ತೀನಿ, ಸರಿ ಆಗ್ತದಲ್ಲ ಅವಾಗ. ಹುಡುಗಾಟಿಗೆ ಮಾತಾಡ್ದಂಗೆ ಮಾತಾಡ್ಬಿಡೋನಿಲ್ಲ, ಒಂದೆರಡು ದಿನ ಮಾಡ್ಬೋದಾ? ಅವ್ರು ಎಷ್ಟು ವರ್ಷ ಇರ್ತಾರೆ ಅಂತ ಗೊತ್ತಾ ನಿನಗೆ? ಹುಡುಗಾಟಿಗೆ ಅಲ್ಲ ಪಾಪಣ್ಣಣ್ಣ, ಇದನ್ನು ನಾನು ಸೀರಿಯಸ್ ಆಗೇ ಹೇಳ್ತಿರೋದು. ಇಲ್ಲ ಅಲ್ಲ, ಈಗ ನೀವು ಹೇಳ್ತೀರಲ್ಲ, ಅವ್ರು ಮಾಡಿಟ್ಟ ಆಸ್ತಿ ಇವ್ರು ಅನುಭವಿಸ್ತದಾರ ಇಲ್ಲ? ಅನುಭವಿಸಿದ ಮೇಲೆ ಅವ್ರನ್ನ ಸರಿಯಾಗಿ ನೋಡ್ಕಿಬೇಕಲ್ಲ. ಏನಿಲ್ಲ ಅಂದರೂ ಒಂದು ನಾಲ್ಕು ಜನ ಸೇರಿಸಿ ಕೂರಿಸಿ ಬುದ್ಧಿನಾರು ಹೇಳ್ಬೇಕು. ಆದ್ರೆ ನೋಡ್ಕೇಳಿ, ಆಗದೆ ಇದ್ದರೆ ಇಲ್ಲಿ ಬಿಟ್ಟು ಹೋಗಿ ಯಾರು ನೋಡ್ಕಿತಾರೆ, ನಿಮ್ಮ ಕೆಲಸ ನೀವು ಮಾಡ್ಕೇಳಿ ಹೋಗಿ ಎಲ್ಲರೂ ಅನ್ಬೇಕು. ಅವ್ರು ಮಾತೆತ್ತಿದ್ರೆ ಇವ್ರನ್ನ ನೋಡ್ಕೊಳಕ್ಕೆ ನಾನಿದ್ದೀನಿ, ಇವ್ರನ್ನ ನೋಡ್ಕೊಳಕ್ಕೆ ನಾನಿದ್ದೀನಿ, ಬೇಡ ಹೋಗಲಿ ಅವ್ರು ನೋಡೋಣ. ಯಾರು ಇವೆಲ್ಲ ಒಂದು ನರ್ಸ್ ಅವರಿಗಿರೋ ಇದಕ್ಕೆ ಒಂದು ನರ್ಸನ್ನೇ ತಂದು ಮನೇಲಿ ಬಿಟ್ಕೋಬೋದಲ್ರಿ. ಇಲ್ಲದಿದ್ರೆ ಯಾವ್ದಾರು ಆಶ್ರಮಕ್ಕಾರು ತೊಗೊಂಡೋಗಿ ಬಿಡಲಿ, ಆಶ್ರಮಕ್ಕೆ ಬರೀಲಿ ಆಸ್ತಿ ಮನೆ ಪೂರ್ತಿ. ಹಂಗಾರು ಒಂದು ತೀರ್ಮಾನ ಮಾಡಬೇಕು. ಹಂಗೆ ಹೇಳ್ದಾಗ ಅವ್ರ ಬುದ್ಧಿ ಕಲಿತೇ ಕಲಿತಾರೆ ನೋಡಿ ಬೇಕಾರೆ. ಈ ಬಗೆಯಾಗಿ ರಘುವೀರ್ ಮಾವನ ಹತ್ರ ಮಾತಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ ನಾನು. ಫಸ್ಟ್ ನಿಮ್ಮ ಹತ್ರ ಕೇಳ್ಕೊಂಡು ಅವ್ರ ಹತ್ರ ಮಾತಾಡೋಣ ಅಂತ ನಿಮ್ಮ ಹತ್ರ ಹೇಳಿದ್ದು. ಯಾರು ಏನೂ ಮಾಡದೇ ಇದ್ರು ಪಾಪ ವಯಸ್ಸ ಜೀವ ಅದನ್ನು ಕೇಳಾರ ಯಾರು ನೋಡೋಣ ಹೇಳಿ. ಎಂಥದ ಮರೆ, ನೀ ಹೇಳೋದು ನೋಡ್ರೆ ಅದು ಹೌದಾಗೆ ಕಾಣ್ತದೆ. ಏನು ನೀನು ಯಾವ ತೀರ್ಮಾನ ತಗೊಂಡ್ರು ನಾನು ನಿನ್ನ ಜೊತೆ ಇರ್ತೀನಪ್ಪ, ಅಷ್ಟು ಮಾತ್ರ ಹೇಳ್ತೀನಿ ನಾನು. ಈಗ ಹೋಗೋಣ, ಮನೆ ಕಡೆ ಹೋಗೋಣ.